ಇದ್ದಾರೆ, ಪುಟ್ ಪುಟ್ ಮಕ್ಕಳು ನಮ್ಮೊಂದಿಗಿದ್ದಾರೆ ಅಂತಕ್ಕಂಥ ಸಂದೇಶವನ್ನ ಜಗದಾಳ ಗ್ರಾಮದಿಂದ ಮೈನಸ್ ಮೂವತ್ತು ನಲವತ್ತು ಡಿಗ್ರಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಜಗದಾಳ ಗ್ರಾಮದ ಹೆಮ್ಮೆಯ ಯೋಧರಿಗೆ ಅನಿಸ್ಬೇಕು. ಆ ರೀತಿ ಒಂದ್ಸರಿ ಗಟ್ಟಿಯಾಗಿ ಜೈಕಾರ ಹಾಕೋಣ. ಬಲ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ವಂದೇ ವಂದೇ ವೀರ ಯೋಧರಿಗೆ, ವೀರ ಯೋಧರಿಗೆ.
ಮಾತರಂ, ಮಾತರಂ.
ನಮಸ್ರೀ ಯತಿರಾಜಾಯ ವಿವೇಕಾನಂದ ಸುರೇ ಸಚ್ಚಿತ್ ಸುಖ ಸ್ವರೂಪಾಯ ಸ್ವಾಮಿನೇ ತಾಪರಿಣೆ ರತ್ನಾಕರ ದೌತಪದಂ ಹಿಮಾಲಯ ಕಿರೀಟಿನಂ ಬ್ರಹ್ಮರಾಜರ್ಷಿ ರತ್ನಜನ್. ವಂದೇ ಭಾರತ ಮಾತ್ರ. ತಾಯಿ ಭಾರತಿಗೆ ಶ್ರದ್ಧಾಪೂರ್ವಕವಾದಂತಹ ನಮಸ್ಕಾರಗಳನ್ನು ಸಲ್ಲಿಸಿ, ಕ್ರಿಸ್ತಶಕ ಪೂರ್ವ ಆರನೇ ಶತಮಾನದಲ್ಲಿ ಗೌತಮ ಬುದ್ಧರನ್ನ ಈ ಭೂಮಿಗೆ ಕೊಡುಗೆಯಾಗಿ ಕೊಟ್ಟಂತ ತಾಯಿ ಮಾಯಾದೇವಿಯನ್ನ, ಕ್ರಿಸ್ತಶಕ ಪೂರ್ವ ಆರನೇ ಶತಮಾನದಲ್ಲಿ ಭಗವಾನ್ ಮಹಾವೀರರನ್ನ ಈ ಭೂಮಿಗೆ ಕೊಡುಗೆಯಾಗಿ ಕೊಟ್ಟಂತ ತಾಯಿ ತ್ರಿಶೂಲಾದೇವಿಯನ್ನ, ಹನ್ನೆರಡನೇ ಶತಮಾನದ ಮಹಾಮಾನವತಾವಾದಿ ವಿಶ್ವಗುರು ಬಸವಣ್ಣನವರನ್ನ ಈ ಭೂಮಿಗೆ ಕೊಡುಗೆಯಾಗಿ ಕೊಟ್ಟಂತ ತಾಯಿ ಮಾದಲಾಂಬಿಕೆಯನ್ನ, ಹದಿನೇಳನೇ ಶತಮಾನದಲ್ಲಿ ಮೊಘಲ್ಶಾಹಿ, ಆದಿಲ್ಶಾಹಿ, ಕುತುಬ್ಶಾಹಿ, ನಿಜಾಂಶಾಹಿ ವಿರುದ್ಧ ಹಿಂದೂ ಪದಪದಶಾಹಿಯ ಸಲುವಾಗಿ ಛತ್ರಪತಿ ಶಿವಾಜಿ ಮಹಾರಾಜರನ್ನ ಈ ಭೂಮಿಗೆ ಕೊಡುಗೆಯಾಗಿ ಕೊಟ್ಟಂತ ತಾಯಿ ಜಿಜಾಬಾಯಿಯನ್ನ, ಹದಿನೆಂಟನೇ ಶತಮಾನದಲ್ಲಿ ಬ್ರಿಟಿಷರ ರುಂಡವನ್ನು ಚೆಂಡಾಡ್ಲಿಕ್ಕಾಗಿಯೇ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನನ್ನ ಈ ಭೂಮಿಗೆ ಜನ್ಮ ಕೊಟ್ಟಂತ ತಾಯಿ ಕೆಂಚವ್ವಳನ್ನ, ಮನೆಯಲ್ಲಿರುವ ಗಣೇಶನನ್ನ ಸಾರ್ವಜನಿಕವಾಗಿ ತಂದು ಸಾರ್ವಜನಿಕ ಗಜಾನನ ಉತ್ಸವಗಳನ್ನು ಆರಂಭ ಮಾಡಿ ಆ ಮೂಲಕ ಬ್ರಿಟಿಷರ ಎಡೆಮುರಿಗಳನ್ನು ಕಟ್ಟಿದಂತ ಲೋಕಮಾನ್ಯ ತಿಲಕ್ ಅವರನ್ನ ಈ ಭೂಮಿಗೆ ಕೊಡುಗೆಯಾಗಿ ಕೊಟ್ಟಂತ ತಾಯಿ ಪಾರ್ವತಿ ದೇವಿಯನ್ನ, ತನ್ನ ಜೀವಿತಾವಧಿಯಲ್ಲಿ ಎರಡೆರಡು ಕರಿನೀರಿನ ಶಿಕ್ಷೆಗೊಳಗಾಗಿ ರಾಷ್ಟ್ರದ ಸ್ವಾತಂತ್ರ್ಯ ಯಜ್ಞಕ್ಕಾಗಿ ಸಾವಿರ ಸಾವಿರ ಸಂಖ್ಯೆಯ ಸ್ವಾತಂತ್ರ್ಯ ಸೇನಾನಿಗಳನ್ನು ಹುಟ್ಟುಹಾಕಿದಂತ ಸ್ವಾತಂತ್ರ್ಯ ವೀರ್ ವಿನಾಯಕ್ ದಾಮೋದರ್ ಸಾವರ್ಕರ್ ಅವರನ್ನ ಈ ಭೂಮಿಗೆ ಕೊಡುಗೆಯಾಗಿ ಕೊಟ್ಟಂತ ತಾಯಿ ರಾಧಾಬಾಯಿಯನ್ನ, ತನ್ನ ಇಪ್ಪತ್ನಾಲ್ಕನೇ ವರ್ಷಕ್ಕೆ ಬ್ರಿಟಿಷರ ನೇಣುಗಂಬದ ಹಗ್ಗ ಕೇಳ್ತಿರ್ಬೇಕಾದ್ರೆ ನೇಣುಗಂಬದ ಹಗ್ಗಕ್ಕೆ ಮುತ್ತನ್ನು ಕೊಟ್ಟು ಭಾರತ ಮಾತೆಯ ಸಲುವಾಗಿ ಸಮರ್ಪಿತನಾದಂತ ವೀರ ಭಗತ್ ಸಿಂಗ್ರನ್ನ ಈ ಭೂಮಿಗೆ ಕೊಡುಗೆಯಾಗಿ ಕೊಟ್ಟಂತ ತಾಯಿ ವಿದ್ಯಾವತಿಯನ್ನ, ದುಶ್ಮನೋ ಕಿ ಗೋಲಿಯಾ ಮೈ ನಹೀ ಖಾಊಂಗಾ, ಮೈ ಆಜಾದ್ ಹೂಂ, ಆಜಾದಿ ಮರುಂಗಾ. ವೈರಿಗಳ ಗುಂಡೇಟನ್ನು ನಾನು ತಿನ್ನೋದಿಲ್ಲ, ನಾನು ಆಜಾದ್ ಆಗಿದ್ದೇನೆ, ಆಜಾದ್ ಆಗಿ ಹುತಾತ್ಮನಾಗುತ್ತೇನೆ ಎಂದು ಇತಿಹಾಸದ ಪುಟಗಳಲ್ಲಿ ಆಜಾದ್ ಆಗಿ ಹುತಾತ್ಮನಾದಂತ ಚಂದ್ರಶೇಖರ್ ಆಜಾದ್ರನ್ನ ಈ ಭೂಮಿಗೆ ಕೊಡುಗೆಯಾಗಿ ಕೊಟ್ಟಂತ ತಾಯಿ ಜಾಗರಣಿ ದೇವಿಯನ್ನ, ಈ ದೇಶದಲ್ಲಿ ಆಜಾದ್ ಹಿಂದ್ ಫೌಜನ್ನ ಕಟ್ಟಿ ಆ ಮೂಲಕ ಬ್ರಿಟಿಷರ ಎಡೆಮುರಿಗಳನ್ನ ಕಟ್ಟಿದಂತ ಕೆಚ್ಚೆದೆಯ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರನ್ನ ಈ ಭೂಮಿಗೆ ಕೊಡುಗೆಯಾಗಿ ಕೊಟ್ಟಂತ ತಾಯಿ ಪ್ರಭಾವತಿಯನ್ನ, ಈ ದೇಶದಲ್ಲಿ ಎಲ್ಲರೂ ಸಮಾನವಾಗಿ ಬದುಕಬೇಕು ಅನ್ನುವಂಥ ಚಿಂತನೆಯೊಂದಿಗೆ ಈ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಈ ಭೂಮಿಗೆ ಕೊಡುಗೆಯಾಗಿ ಕೊಟ್ಟಂತ ತಾಯಿ ಭೀಮಾಬಾಯಿಯನ್ನ, ಈ ದೇಶಕ್ಕೆ ವಿಜ್ಞಾನಿ ರೂಪದಲ್ಲಿ, ಈ ದೇಶಕ್ಕೆ ರಾಷ್ಟ್ರಪತಿ ರೂಪದಲ್ಲಿ doctor A P J Abdul Kalam ಅವರನ್ನ ಈ ಭೂಮಿಗೆ ಕೊಡುಗೆಯಾಗಿ ಕೊಟ್ಟಂತ ತಾಯಿ ಅಸೀಮಳನ್ನ, ಎರಡ್ ಸಾವಿರದ ಹದಿನಾರರ ಸಂದರ್ಭದಲ್ಲಿ ನಮ್ಮಗಳ ನಾಳಿಗೆಗಾಗಿ ಹುತಾತ್ಮರಂತ ಸಿಯಾಚಿನ್ ಹೀರೋ ಲ್ಯಾನ್ಸ್ ನಾಯಕ್ ಹನುಮಂತಪ್ಪ ಕೊಪ್ಪದವರನ್ನ ಈ ಭೂಮಿಗೆ ಕೊಡುಗೆಯಾಗಿ ಕೊಟ್ಟಂತ ತಾಯಿ ಬಸವಳನ್ನ, ಜೊತೆಗೆ ಜಗದಾಳ ಗ್ರಾಮದಿಂದ, ಜಗದಾಳದಂತ ಒಂದು ಪುಟ್ಟ ಗ್ರಾಮದಿಂದ ಭಾರತ ಮಾತೆ ಸೇವೆಗೆ ಕಳಿಸಿ ಇಪ್ಪತ್ನಾಲ್ಕು ವರ್ಷಗಳ ಕಾಲ ನಿರಂತರವಾಗಿ ಭಾರತ ಮಾತೆ ಸೇವೆಯನ್ನು ಮುಗಿಸ್ಕೊಂಡು ಬಂದಂತ ಹನುಮಂತನವ್ರನ್ನ ಈ ಭೂಮಿಗೆ ಕೊಡುಗೆಯಾಗಿ ಕೊಟ್ಟಂತ ತಾಯಿ ನಾಗವಳನ್ನ ಈ ಸಂದರ್ಭದಲ್ಲಿ ಶ್ರದ್ಧಾಪೂರ್ವಕವಾಗಿ ಸ್ಮರಿಸಿಕೊಂಡು, ವೇದಿಕೆ ಮೇಲೆ ಆಸೀನರಾಗಿರುವ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ವೀರ ಯೋಧರು, ಭಾರತದ ತುಂಬೆಲ್ಲ ತಮ್ಮ ಅಪರೂಪದ ಸೇವೆಯನ್ನು ಮುಗಿಸ್ಕೊಂಡು ಬಂದಂತ ಹನುಮಂತನ ಯಲ್ಲಟ್ಟಿಯವರ ಪಾದಗಳಿಗೆ ಶ್ರದ್ಧಾಪೂರ್ವಕವಾದಂತಹ ನಮಸ್ಕಾರಗಳನ್ನು ಸಲ್ಲಿಸಿ, ಜೊತೆಗೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪೂಜ್ಯ ಯತಿಶ್ರೇಷ್ಠರ ಪಾದಗಳಿಗೆ ಶ್ರದ್ಧಾಪೂರ್ವಕವಾದಂತಹ ನಮಸ್ಕಾರಗಳನ್ನು ಸಲ್ಲಿಸಿ, ಜೊತೆಗೆ ಆ ತಾಯಿಗೂ ಜೊತೆಗೆ ಅವರ ಧರ್ಮಪತ್ನಿಯವರಿಗೂ ನಮಸ್ಕಾರಗಳನ್ನು ಸಲ್ಲಿಸಿ, ಜಗದಾಳ ಗ್ರಾಮದ ಯಾವತ್ತು ಸಮಸ್ತ ಸಂಜಾನ ಬಂಧುಗಳೇ, ಯುವ ಮಿತ್ರರೇ, ತಮ್ಮೆಲ್ಲರಿಗೂ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಸ್ವಾಮಿ ವಿವೇಕಾನಂದರು ಒಂದು ಮಾತು ಹೇಳ್ತಿದ್ರು, ಕಬ್ಬಿಣದಂತ ಮಾಂಸಖಂಡಗಳು, ಉಕ್ಕಿನಂತ ನರಮಂಡಲ, ಮಿಂಚಿನಂತ ಬುದ್ಧಿಶಕ್ತಿ, ವಿದ್ಯುತ್ ಶಕ್ತಿ ಅಂತ ಇಚ್ಛಾಶಕ್ತಿ ಇರುವ ನೂರು ಜನ ತರುಣರು ಕೊಟ್ರೆ ಈ ದೇಶಕ್ಕೆ ನೂರು ದಿನಗಳ ಒಳಗಡೆ ಸ್ವಾತಂತ್ರ್ಯ ಕೊಡಿಸ್ತೀನಿ ಅಂತೇಳಿ ಸ್ವಾಮಿ ವಿವೇಕಾನಂದರ ಕಲ್ಪನೆ ಇತ್ತು. ಆ ವಿವೇಕಾನಂದರ ಕಲ್ಪನೆಯನ್ನ ಸಾಕಾರಗೊಳಿಸಲಿಕ್ಕೆ ಜಗದಾಳದಂತ ಒಂದು ಪುಟ್ಟ ಗ್ರಾಮದಿಂದ ಮೂವತ್ತು ಜನರನ್ನ ಮೈನಸ್ ಮೂವತ್ತು ನಲವತ್ತು ಡಿಗ್ರಿಗೆ ದೇಶ ಸೇವೆಗೆ ಕಳಿಸಿದಂತ ಅಪರೂಪದ ಗ್ರಾಮ ಯಾವುದಾದ್ರೂ ಇದ್ರೆ ಅದು ನನ್ನ ಜಗದಾಳ ಗ್ರಾಮ ಅಂತಕ್ಕಂಥ ಹೆಮ್ಮೆ ಇವತ್ತು ಎಲ್ಲರಲ್ಲಿ ಬರಬೇಕಾಗಿದೆ. ಇವತ್ತು ಪ್ರತಿ ಮನೆ ಮನೆಯ ತರುಣರು ಪ್ರತಿ ಮನೆ ಮನೆಯ ತರುಣರು ಇವತ್ತು ಯೋಧರಾಗಬೇಕಾಗಿದೆ. ಹನುಮಂತನವರು ಮನೆಯಿಂದ ಹೋಗ್ತಿರ್ಬೇಕಾದ್ರೆ ಹನುಮಂತನಂತೆ ಹೋಗಿದ್ರು. ಇಪ್ಪತ್ನಾಲ್ಕು ವರ್ಷ ಭಾರತ ಮಾತೆ ಸೇವೆ ಮುಗಿಸ್ಕೊಂಡು ಮತ್ತೆ ತನ್ನ ಗ್ರಾಮಕ್ಕೆ ಬರ್ತಿರ್ಬೇಕಾದ್ರೆ ಹನುಮಂತನಂತೆ ವಿರಾಜಮಾನಾಗಿ ಬಂದಿದ್ದಾರೆ. ಇವತ್ತು ಆ ಹನುಮಂತನನ್ನು ಆದರ್ಶವಾಗಿ ಇಟ್ಟುಕೊಂಡು ಪ್ರತಿ ಮನೆ ಮನೆಗೂ, ಜಗದಾಳ ಗ್ರಾಮದ ಪ್ರತಿ ಮನೆ ಮನೆಗೂ ತರುಣರನ್ನ ತಯಾರು ಮಾಡಬೇಕಾದಂತ ಹೊಣೆಗಾರಿಕೆ ಜವಾಬ್ದಾರಿ ಇವತ್ತು ನಮ್ಮೆಲ್ಲರ ಮೇಲೂ ಇದೆ. ಒಂದು ಕಡೆ ಆಪರೇಷನ್ ಸಿಂಧೂರ್ ಯಶಸ್ವಿಗೊಳಿಸಿದಂತ ನಮ್ಮ ದೇಶದ ಹೆಮ್ಮೆಯ ಯೋಧರು. ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ಇಡೀ ದೇಶವೇ ನಿರೀಕ್ಷೆ ಮಾಡಿರಲಿಲ್ಲ. ಪಹಲ್ಗಾಮ್ದಲ್ಲಿ ಒಂದು ಘಟನೆ ನಡೆಯುತ್ತೆ. ಯಾರು ಪ್ರವಾಸಿಗರಾಗಿ ಜಮ್ಮು ಕಾಶ್ಮೀರಕ್ಕೆ ಹೋಗಿದ್ರು, ಅಂಥವರಿಗೆ ಪ್ಯಾಂಟ್ ಬಿಚ್ಚಿಸಿ ಧರ್ಮ ನೋಡಿ ಹೊಡಿತಾರೆ. ಅವರ ಹೆಂಡತಿಯರ ಸಮ್ಮುಖದಲ್ಲಿ, ಅವರ ಮಕ್ಕಳ ಸಮ್ಮುಖದಲ್ಲಿ ಅವರ ಸಿಂಧೂರನ್ನು ಅಳಕಿಸುವಂತ ಕೆಲಸವನ್ನ ಪಾಕ್ ಪ್ರಚೋದಿತ ಭಯೋತ್ಪಾದಕರು ಮಾಡ್ತಾರೆ. ಇಪ್ಪತ್ತಾರು ಜನ ಹಿಂದೂಗಳನ್ನ ಏಕಕಾಲಕ್ಕೆ ನಿರ್ದಾಕ್ಷಿಣ್ಯವಾಗಿ ಕೊಂದಾಕ್ತಾರೆ. ಅದಕ್ಕೆ ಪ್ರತೀಕಾರವಾಗಿ ಭಾರತ ಸರ್ಕಾರ, ಈ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ, ಈ ದೇಶದ ಗೃಹ ಸಚಿವರಾದಂಥ ಅಮಿತ್ ಶಾ ಅವರು, ಈ ದೇಶದ ರಕ್ಷಣಾ ಸಚಿವರಾದಂಥ ರಾಜನಾಥ್ ಸಿಂಗ್ ಅವರು, ಮೂರು ಸೇನೆಯ ಅಧಿಕಾರಿಗಳು, ಸಿ ಡಿ ಎಸ್ ಅವರು, ಎನ್ ಎಸ್ ಅವರು ಸೇರ್ಕೊಂಡು ಹೇಗಾದ್ರೂ ಮಾಡಿ ಆ ಬೇವರ್ಸಿ ಪಾಕಿಸ್ತಾನಕ್ಕೆ ಉತ್ತರ ಕೊಡಲೇಬೇಕು ಅಂತೇಳಿ ಒಂದು ದೊಡ್ಡದಾದಂಥ ವ್ಯೂಹನ ರಚನೆ ಮಾಡ್ತಾರೆ. ಎಂತ ಮರ್ಮಾಘಾತ ಪಾಕಿಸ್ತಾನಕ್ಕೆ ಕೊಟ್ಟರು ಅಂತಂದ್ರೆ, ಎರಡ್ ಸಾವಿರದ ಹದಿನಾರರ ಸಂದರ್ಭದಲ್ಲಿ ನಮ್ಮ ಸೈನಿಕರು ತಮ್ಮ ರೆಜಿಮೆಂಟಲ್ಲಿ ಹಾಯಾಗಿ ಮಲ್ಕೊಂಡಿರ್ಬೇಕಾದ್ರೆ ಹತ್ತೊಂಬತ್ತು ಜನ ಸೈನಿಕರನ್ನ ನಿರ್ದಾಕ್ಷಿಣ್ಯವಾಗಿ ಪಾಕಿಸ್ತಾನ ಸೈನಿಕರು ಸೆಪ್ಟೆಂಬರ್ ಹದಿನಾರನೇ ತಾರೀಕು ಕೊಂದಾಕ್ತಾರೆ. ಅದಕ್ಕೆ ಉತ್ತರವಾಗಿ ಹನ್ನೊಂದನೇ ದಿನಕ್ಕೆ ಈ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ನೇತೃತ್ವದ ಸರ್ಕಾರ ಜೊತೆಗೆ ಅವತ್ತಿನ ಸೈನ್ಯ ಪಾಕಿಸ್ತಾನಕ್ಕೆ ಹೆಂಗ ಉತ್ತರ ಕೊಟ್ಟರು ಅಂತಂದ್ರೆ, ಘಟನೆ ನಡೆದು ಹನ್ನೊಂದನೇ ದಿನಕ್ಕೆ, ಇನ್ನು ಹದಿಮೂರು ದಿನದ ತಿಥಿ ಕಾರ್ಯ ಮುಗಿದಿರಲಿಲ್ಲ. ಸೆಪ್ಟೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಅವತ್ತು ಅಮಾವಾಸ್ಯೆ ದಿನ ನಮ್ಮ ಸೈನಿಕರು ಪಾಕಿಸ್ತಾನದ ಪಿ ಒ ಕೆ ಒಳಗಡೆ ಹೊಕ್ಕು ಪಾಕಿಸ್ತಾನದ ಎಂಬತ್ತು ಷಂಡ್ರನ್ನು ಹೊಡೆದಾಕಿ ಒಂದೇ ಒಂದು ಸೂಜಲ್ಲಿ ಕೊಂಕಾಗ್ಲದೆ ಮತ್ತೆ ನಮ್ಮ ದೇಶಕ್ಕೆ ಬರ್ತಾರಲ್ಲ, ಅದು ನಮ್ಮ ದೇಶದ ಸೈನಿಕರ ತಾಕತ್ತು. ಅದೇ ರೀತಿ ಎರಡ್ ಸಾವಿರದ ಹತ್ತೊಂಬತ್ತರ ಸಂದರ್ಭದಲ್ಲಿ ನಲವತ್ನಾಲ್ಕು ಜನ ವೀರ ಯೋಧರನ್ನ ಏಕಕಾಲಕ್ಕೆ ಕೊಂದಾಕ್ತಾರೆ. ಫೆಬ್ರವರಿ ಹದಿನಾಲ್ಕನೇ ತಾರೀಕು ಎರಡ್ ಸಾವಿರದ ಹತ್ತೊಂಬತ್ತರಂದು ಪುಲ್ವಾಮಾದಲ್ಲಿ ಒಂದು ಅಟ್ಯಾಕ್ ಆಗುತ್ತೆ. ನಲವತ್ನಾಲ್ಕು ಜನ ವೀರ ಯೋಧರನ್ನ ಏಕಕಾಲಕ್ಕೆ ಕೊಂದಾಕ್ತಾರೆ. ಆರು ಜನರಿಗೆ ಎಂಗೇಜ್ಮೆಂಟ್ ಆಗಿತ್ತು. ಮೂವತ್ತೆಂಟು ಜನ ತಾಯಂದ್ರು ಏಕಕಾಲಕ್ಕೆ ತಮ್ಮ ಕೊರಲಿರ್ತಕ್ಕಂಥ ತಾಳಿಯನ್ನು ಬಿಚ್ಚಿ ಪಕ್ಕಕ್ಕಿಟ್ಟು ವಿಧವೆಯರಾಗ್ತಾರಲ್ಲ. ಹೇಗಾದ್ರೂ ಮಾಡಿ ಪಾಕಿಸ್ತಾನಕ್ಕೆ ಮತ್ತೆ ಉತ್ತರ ಕೊಡಲೇಬೇಕು ಅಂತೇಳಿ ಅವತ್ತಿನ ಸೈನ್ಯ ನಿರ್ಧಾರ ಮಾಡುತ್ತೆ. ನಿರ್ಧಾರ ಮಾಡಿ ಘಟನೆ ನಡೆದು ಹನ್ನೆರಡನೇ ದಿನಕ್ಕೆ ಪಾಕಿಸ್ತಾನಕ್ಕೆ ಒಳ ಹೊಕ್ಕು ಪಾಕಿಸ್ತಾನದ ಬಾಲಾಕೋಟ್ವರೆಗೆ ಹೋಗ್ತಾರೆ ನಮ್ಮ ಸೈನಿಕರು. ಪಠಾನ್ಕೋಟ್ ಏರ್ಬೇಸ್ ಇಂದ ರಾತ್ರಿ ಎರಡು ಗಂಟೆ ಐವತ್ತೆರಡು ನಿಮಿಷಕ್ಕೆ ನಾಲ್ಕು ವಿಮಾನಗಳು ಏಳ್ತವೆ. ದೆಹಲಿಯ ಏರ್ಬೇಸ್ನಿಂದ ಎರಡು ಗಂಟೆ ಐವತ್ತಾರು ನಿಮಿಷಕ್ಕೆ ನಾಲ್ಕು ವಿಮಾನಗಳು, ಮೂರು ಗಂಟೆಗೆ ಸರಿಯಾಗಿ ಮತ್ತೆ ಪಠಾನ್ಕೋಟ್ದಿಂದ ನಾಲ್ಕು ವಿಮಾನಗಳು, ಮೂರು ಗಂಟೆ ನಾಲ್ಕು ನಿಮಿಷಕ್ಕೆ ಮತ್ತೆ ದೆಹಲಿ ಏರ್ಬೇಸ್ನಿಂದ ನಾಲ್ಕು ವಿಮಾನಗಳು. ಈ ಹದಿಮೂರು ಹದಿನಾರು ವಿಮಾನಗಳಿಗೆ ಸಪೋರ್ಟ್ ಆಗಿ ಮಿರಾಜ್ ಟೂ ತೌಸಂಡ್ ಅಂತಕ್ಕಂಥ ಯುದ್ಧ ವಿಮಾನಗಳು ನಾಲ್ಕು ವಿಮಾನಗಳು, ಒಟ್ಟು ಇಪ್ಪತ್ತು ವಿಮಾನಗಳು ಪಾಕಿಸ್ತಾನದ ಒಳ ಹೊಕ್ಕು ಪಾಕಿಸ್ತಾನದ ಬಾಲಾಕೋಟ್ವರೆಗೆ ಹೋಗಿ ಪಾಕಿಸ್ತಾನದಲ್ಲಿ ಏನು ಮಾಡಬೇಕಾಗಿತ್ತಲ್ಲ ಅದನ್ನ ಏರ್ ಸ್ಟ್ರೈಕ್ ಮಾಡೋದ್ರ ಮೂಲಕ ಮುನ್ನೂರ ಐವತ್ತು ಪಾಕಿಸ್ತಾನಿ ಷಂಡ್ರನ್ನ ಹೊಡೆದಾಕಿ ಒಂದೇ ಒಂದು ಕ್ಯಾಸುಯಾಲಿಟಿ ನಮ್ಮ ದೇಶಕ್ಕೆ ಬರ್ತಾರಲ್ಲ, ಅದು ನಮ್ಮ ದೇಶದ ಸೈನಿಕರ ತಾಕತ್ತು.
ಆದ್ರೆ ಈ ಬಾರಿಯ ಆಪರೇಶನ್ ಸಿಂದೂರ್ ಇದು ವಿಭಿನ್ನವಾಗಿತ್ತು. ನಲವತ್ತೇಳು ನಲವತ್ತೆಂಟು ಯುದ್ಧ, ಅರವತ್ತೈದರ ಯುದ್ಧ, ಎಪ್ಪತ್ತೊಂದರ ಯುದ್ಧ, ತೊಂಬತ್ತೊಂಬತ್ತರ ಕಾರ್ಗಿಲ್ ಯುದ್ಧ, ಎಲ್ ಒ ಸಿಯನ್ನ ಕ್ರಾಸ್ ಮಾಡಿ ಹೋಗಿ ಹೊಡೆದು ಬಂದಿದ್ರು ನಮ್ಮ ಸೈನಿಕರು. ಬಾರ್ಡರ್ ಅನ್ನ ಕ್ರಾಸ್ ಮಾಡಿ ಹೋಗಿ ಹೊಡೆದು ಬಂದಿದ್ರು. ಆದ್ರೆ ಆಪರೇಷನ್ ಸಿಂದೂರದಲ್ಲಿ ಹಂಗಾಗ್ಲಿಲ್ಲ. ಲೈನ್ ಆಫ್ ಕಂಟ್ರೋಲ್ ಅನ್ನ ಕ್ರಾಸ್ ಮಾಡದೆ, ಬಾರ್ಡರ್ ಅನ್ನ ಕ್ರಾಸ್ ಮಾಡದೆ, ಆಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು, ಆಧುನಿಕ ಐಡಿಯಾಲಜಿಯನ್ನು ಬಳಸಿಕೊಂಡು, ಇಂಥ ತಂತ್ರಜ್ಞಾನ ಇತ್ತು ಅಂತಂದ್ರೆ ಎಲ್ಲಿ ಬಾಂಬ್ಗಳನ್ನು ಹಾಕಬೇಕು ಅಂತೇಳಿ ನಿಶ್ಚಯ ಮಾಡಿದ್ರಲ್ಲ ಡ್ರೋನ್ ಮೂಲಕ, ಎಲ್ಲಿ ಬಾಂಬ್ಗಳು ಬೀಳಬೇಕು ಅಂತೇಳಿ ಪಾಕಿಸ್ತಾನದ ಒಂಬತ್ತು ನೆಲೆಗಳನ್ನ ಐಡೆಂಟಿಫೈ ಮಾಡಿದ್ರು. ಆ ಒಂಬತ್ತು ನೆಲೆಗಳಲ್ಲಿ ಇಪ್ಪತ್ನಾಲ್ಕು ಪ್ಲೇಸ್ಗಳನ್ನ ಐಡೆಂಟಿಫೈ ಮಾಡಿದ್ರು. ಅಲ್ಲೇ ಬೀಳಬೇಕು ಅಂತೇಳಿ ನಿಶ್ಚಯ ಮಾಡಿದ್ರು. ರಾತ್ರಿ ಒಂದು ಗಂಟೆ ನಲವತ್ನಾಲ್ಕು ನಿಮಿಷಕ್ಕೆ, ಮೇ ಆರನೇ ತಾರೀಕು ರಾತ್ರಿ ಒಂದು ಗಂಟೆ ನಲವತ್ತು ನಿಮಿಷಕ್ಕೆ ನಮ್ಮ ಸೈನಿಕರು ಎಂತ ಪರಾಕ್ರಮ ಮೆರೆದ್ರು ಅಂತಂದ್ರೆ, ಎಲ್ಲೆಲ್ಲಿ ನಿಶ್ಚಯ ಮಾಡಿದ್ರಲ್ಲ ಇಪ್ಪತ್ನಾಲ್ಕು ಸ್ಥಳಗಳನ್ನ, ಅಲ್ಲಲ್ಲಿ ಬ್ರಹ್ಮೋಸ್ ಕ್ಷಿಪಣಿಗೆ ಹೋಗಿ ಪಾಕಿಸ್ತಾನದ ನೂರಕ್ಕಿಂತ ಹೆಚ್ಚು ಭಯೋತ್ಪಾದಕರನ್ನ ಏಕಕಾಲಕ್ಕೆ ಕೊಂದಾಕ್ತಾರೆ, ಬಾರ್ಡರ್ ಅನ್ನ ಕ್ರಾಸ್ ಮಾಡದೆ. ಅದು ಆಪರೇಷನ್ ಸಿಂಧೂರದ ಮೂಲಕ. ನಮ್ಮ ತಾಯಂದಿರ ಹಣೆಗಳ ಹಣೆಗಳಲ್ಲಿರ್ತಕ್ಕಂಥ ಸಿಂಧೂರಿಗೆ ಪ್ರತಿಕಾರವಾಗಿ ನಮ್ಮ ಸೈನಿಕರು ದೊಡ್ಡ ಪರಾಕ್ರಮವನ್ನೇ ಮೆರೀತಾರೆ. ಪಾಕಿಸ್ತಾನದ ಪ್ರಧಾನಮಂತ್ರಿಗೆ ನಿದ್ದೆ ಹತ್ತಿತ್ತಂತೆ, ಶಾನವಾಜ್ ಶರೀಫ್ಗೆ. ಅವರ ಸೇನಾಧಿಕಾರಿ ರಾತ್ರಿ ಎರಡು ಗಂಟೆ ಮೂವತ್ತು ನಿಮಿಷಕ್ಕೆ ಫೋನ್ ಮಾಡಿ ಹೇಳ್ತಾನಂತೆ, ಭಾರತದವರು ನಮ್ಮ ಮೇಲೆ ದಾಳಿ ಮಾಡ್ತಿದ್ದಾರೆ, ಭಾರತದವ್ರು ನಮ್ಮ ಮೇಲೆ ದಾಳಿ ಮಾಡ್ತಿದ್ದಾರೆ, ಕ್ಷಿಪಣಿ ದಾಳಿ ನಡೀತಾ ಇದೆ, ನಿದ್ದೆಯಿಂದ ಎದ್ದೇಳಿ ಅಂತೇಳಿ ಪಾಕಿಸ್ತಾನದ ಪ್ರಧಾನಮಂತ್ರಿಗೆ ಅವರ ಸೇನಾಧಿಕಾರಿ ಹೇಳ್ತಾನಂತೆ. ಅಲ್ಲಿಯವರೆಗೆ ಒಂದೇ ಒಂದು ಕ್ಷಣ ಗೊತ್ತಿಲ್ಲ ನಮ್ಮ ಮೇಲೆ ದಾಳಿ, ಪಾಕಿಸ್ತಾನದ ಮೇಲೆ ದಾಳಿ ನಡೆಯುತ್ತೆ ಅಂತೇಳಿ ಆ ರೀತಿ ಅತ್ಯಂತ ಚಾಕಚಕ್ಯತೆಯಿಂದ ಒಳ ಹೊಕ್ಕು ಹೊಡೆದು ಬಂದಿದ್ದು ನಮ್ಮ ಸೈನಿಕರು. ಬೇವರ್ಸಿ ಪಾಕಿಸ್ತಾನವನ್ನ ಹುಚ್ಚುನಾಯಿ ಹೊಡೆದ ರೀತಿ ಹೊಡೆದಾಕ್ತಾರೆ ನಮ್ಮ ಸೈನಿಕರು, ಹುಚ್ಚುನಾಯಿ ಹೊಡೆದ ರೀತಿ ಹೊಡೆದಾಕ್ತಾರೆ. ಅದರ ನಂತರ ಪಾಕಿಸ್ತಾನದವರು ಎಂಟುನೂರು ಡ್ರೋನ್ ದಾಳಿಗಳನ್ನ ನಮ್ಮ ಮೇಲೆ ದಾಳಿ ಮಾಡ್ತಾರೆ. ಆ ಎಂಟುನೂರು ಡ್ರೋನ್ ದಾಳಿಗಳಿಗೆ ಅತ್ಯಂತ ಸಮರ್ಥವಾಗಿ ಉತ್ತರ ಕೊಟ್ಟಿದ್ದು ಭಾರತದ ಸೈನಿಕರು. ಬ್ರಹ್ಮೋಸ್ ಕ್ಷಿಪಣಿನ, ಅತ್ಯಾಧುನಿಕ ಬ್ರಹ್ಮೋಸ್ ಕ್ಷಿಪಣಿ, ಆತ್ಮನಿರ್ಭರ ಭಾರತದ ಬ್ರಹ್ಮೋಸ್ ಕ್ಷಿಪಣಿ ಎಲ್ಲೆಲ್ಲಿ ಐಡೆಂಟಿಫೈ ಮಾಡಿದ್ರಲ್ಲ ಅಲ್ಲೇ ಬೀಳುತ್ತೆ. ಬಿದ್ದ ನಂತರ ಇವತ್ತು ಜಗತ್ತಿನ ಹದಿನೇಳು ದೇಶಗಳು ಭಾರತಕ್ಕೆ ಪಾಳೆ ಹಚ್ಕೊಂಡು ನಿಂತಿವೆ, ನಮಗೂ ಕೂಡ ಬ್ರಹ್ಮೋಸ್ ಕ್ಷಿಪಣಿ ಕೊಡ್ರಿ, ನಮಗೂ ಕೂಡ ಬ್ರಹ್ಮೋಸ್ ಕ್ಷಿಪಣಿ ಕೊಡ್ರಿ ಅಂತೇಳಿ. ಒಂದು ಕಡೆ ಪಾಕಿಸ್ತಾನದ ಪ್ರಧಾನಮಂತ್ರಿ ಹೇಳ್ತಾನೆ ನಿಂತ್ಕೊಂಡು ಪ್ರೆಸ್ ಮೀಟ್ ಅಲ್ಲಿ ಹೇಳ್ತಾನೆ, ಬೆಂಗಳೂರಿನ ಬಂದರ್ ಹೋಗಿ ನಾವು ಹೊಡೆದು ಬಂದಿದ್ದೀವಿ ಅಂತೇಳಿ. ಬೆಂಗಳೂರಿನಲ್ಲಿ ಸಮುದ್ರನೇ ಇಲ್ಲ. ಅಷ್ಟೊಂದು ನರಿ ಬುದ್ಧಿಯ ಪಾಕಿಸ್ತಾನ್, ಅಷ್ಟೊಂದು ಸುಳ್ಳು ಹೇಳುವಂತ ಪಾಕಿಸ್ತಾನದವರು ಬೆಂಗಳೂರಲ್ಲಿ ಬಂದರೇ ಇಲ್ಲ, ಆ ಬಂದರ್ಗೆ ಹೋಗಿ ಹೊಡೆದು ಬಂದೀವಿ ಅಂತ ಹೇಳಿದರು.
ಪಂಜಾಬ್ನ ಆದಂಪುರ್, ಪಂಜಾಬ್ನ ಪಠಾನ್ಕೋಟ್ ಏರ್ಬೇಸ್ಗಳನ್ನು ನಾಶ ಮಾಡಿದ್ವಿ ಅಂತ ಹೇಳಿದ್ರು. ನಾಶ ಮಾಡಿದೀವಿ ಅಂದ ನಂತರ ಮೂರು ದಿನಗಳ ಹಿಂದೆ ಈ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ಐವತ್ತಾರು ಇಂಚಿನ ಎದೆಗಾರಿಕೆಯ ನರೇಂದ್ರ ಮೋದಿ ಅವರು ಅದೇ ಆದಂಪುರ್ನ ಏರ್ಬೇಸ್ಗೆ ಹೋಗ್ತಾರೆ. ಅದೇ ಆದಂಪುರ್ನ ಏರ್ಬೇಸ್ಗೆ ಹೋಗಿ ಎಸ್ ಫೋರ್ ಹಂಡ್ರೆಡ್ ಜೊತೆಗೆ ನಿಂತ್ಕೊಂಡು ಫೋಟೋ ತಕ್ಕೋತಾರೆ. ನಮ್ಮ ಸೈನಿಕರನ್ನು ಉದ್ದೇಶಿಸಿ ಮಧ್ಯಾಹ್ನ ಮೂರು ಗಂಟೆಗೆ ಭಾಷಣ ಮಾಡ್ತಾರೆ. ಭಾಷಣ ಮಾಡಿ ಹೇಳ್ತಾರೆ, ಆದಂಪುರದಲ್ಲಿ ಏನೂ ಆಗಿಲ್ಲ ಅಂತೇಳಿ ಸಂದೇಶ ಕೊಟ್ಟಾಗ ಪಾಕಿಸ್ತಾನದಲ್ಲಿ ವಿಲಿ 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 ಒದ್ದಾಡಕತ್ತಿದ್ರು. ಯಾವುದೋ ಒಬ್ಬ ಪಾಕಿಸ್ತಾನದ ಒಬ್ಬ ಭಯೋತ್ಪಾದಕ ಹೇಳ್ತಿದ್ದ, ಭಯೋತ್ಪಾದಕರಿಗೆ ಸಪೋರ್ಟ್ ಮಾಡುವಂತ ಬುಟ್ಟ ಹೇಳ್ತಿದ್ದ, ಸಿಂಧೂ ನದಿ ನೀರು ನಿಲ್ಲಿಸ್ಬಿಟ್ರೆ ಸಿಂಧೂ ನದಿ ನೀರು ನಿಲ್ಲಿಸ್ಬಿಟ್ರೆ ಭಾರತದಲ್ಲಿ ರಕ್ತ ಹರಿಸ್ತೀವಿ ಅಂತೇಳಿ. ನಮ್ಮ ಸೈನಿಕರ ಕೂದಲಿನ ಕಿತ್ಕೊಳ್ಳಿಕ್ಕೆ ಆಗದೆ ಇರತಕ್ಕಂತ ಒಬ್ಬ ಬೇವರ್ಸಿ ನಮ್ಮ ಸೈನಿಕರ ವಿರುದ್ಧ ಮಾತನಾಡ್ತಾನೆ. ಇವತ್ತು ನಮ್ಮ ಸೈನಿಕರ ಪರಾಕ್ರಮ ಹೆಂಗಿದೆ, ನಮ್ಮ ಸೈನಿಕರ ಸಾಹಸ ಹೆಂಗಿದೆ. ಜಗತ್ತಿನ ಮೂರು ದೇಶಗಳಲ್ಲಿ, ಜಗತ್ತಿನ ಅತ್ಯಾಧುನಿಕ ಮೂರು ದೇಶಗಳಲ್ಲಿ, ಮೂರು ಟಾಪ್ ಒನ್ ದೇಶಗಳಲ್ಲಿ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳನ್ನು ಹೊಂದಿದಂತ ಜಗತ್ತಿನ ಮೂರು ದೇಶಗಳಲ್ಲಿ ಒಂದು ಸೈನಿಕ ನನ್ನ ದೇಶದ ಸೈನಿಕರು. ಇವತ್ತು ಆ ಸೈನಿಕರ ಜೊತೆಗೆ ನಾವೆಲ್ಲರೂ ನಿಂತುಕೊಳ್ಬೇಕಾಗಿದೆ. ಹಾಗಾಗಿ ಮನೆ ಮನೆಗೆ ಸೈನಿಕರಾಗೋದ್ರ ಮೂಲಕ ನಮ್ಮ ಮನೆಯ ಮಕ್ಕಳನ್ನ ಹನುಮಂತನವರಂತೆ ಬೆಳೆಸಬೇಕಾಗಿದೆ. ಆ ಅನಿವಾರ್ಯತೆ ಇವತ್ತು ದೇಶಕ್ಕಿದೆ. ಆಪರೇಷನ್ ಸಿಂಧೂರದಲ್ಲಿ ಐದು ಜನ ಯೋಧರನ್ನ ಕಳ್ಕೊಳ್ತೀವಿ. ಅತ್ಯಂತ ಕಡು ಬಡತನದಲ್ಲಿ ಹುಟ್ಟಿದಂತ ಆಂಧ್ರ ಪ್ರದೇಶದ ಮುರಳಿ ನಾಯಕ್ ಅದೇ ಘಟನೆಯಲ್ಲಿ ಹುತಾತ್ಮರಾಗ್ತಾರೆ. ಇದ್ದಂತ ಒಬ್ಬನೇ ಒಬ್ಬ ಮಗನನ್ನ ರಾಷ್ಟ್ರಕ್ಕಾಗಿ ಅರ್ಪಣೆ ಮಾಡಿದಂತ ತಂದೆ ತಾಯಿಗಳು ತನ್ನ ಮಗನಿಗೆ ಅಂತ್ಯ ಸಂಸ್ಕಾರ ನಡೀತಿರ್ಬೇಕಾದ್ರೆ, ಹೂ ಹಾಕ್ತಿರ್ಬೇಕಾದ್ರೆ ಹೇಳ್ತಾರೆ, ನನ್ನ ಮನೆಯಲ್ಲಿ ಹುಟ್ಟಿದಂತ ಒಂದು ಸಾಮಾನ್ಯ ಕೂಸು ಇವತ್ತು ದೇಶದ ಮಗನಾಗಿ ಸಾಯ್ತಿದ್ದಾನೆ, ನನ್ನ ಮಗ ನನಗೆ ಸತ್ತ ಕಾರಣಕ್ಕಾಗಿ ನಾನು ಯಾವುದೇ ಕಾರಣಕ್ಕೂ ಕಣ್ಣೀರು ನೀನು ಹಾಕೋದಿಲ್ಲ ಅಂತೇಳಿ ತಂದೆ ಹೇಳ್ತಾನಲ್ಲ, ಅದು ಈ ದೇಶದ ಸೈನಿಕರ ಮನೆಗಳ ತಾಕತ್ತು. ಮತ್ತೊಬ್ಬ ಸೈನಿಕ ಎಂಟು ತಿಂಗಳದ ತನ್ನ ಮಗುವಿನ ಮುಖ ನೋಡ್ಲಿಕ್ಕೆ ಬರ್ತೀನಿ ಅಂತ ಹೇಳಿದ್ದ, ಮಹಾರಾಷ್ಟ್ರದ ಸೈನಿಕ. ಆದ್ರೆ ಮಗಳ ಮುಖವನ್ನು ನೋಡ್ಲಿಕ್ಕೆ ಬರಬೇಕಾದಂತ ಅಪ್ಪ ತ್ರಿವರ್ಣ ಧ್ವಜ ಸುತ್ತಕೊಂಡು ಹೆಣವಾಗಿ ಮನೆಗೆ ಬರ್ತಾನೆ, ಸಚಿನ್ ವಿನ್ನಂಜೆ ಅಂತಕ್ಕಂಥ ಒಬ್ಬ ಸೈನಿಕ. ಅದೇ ರೀತಿ ಹರಿಯಾಣದ ಸೈನಿಕ ಸುನೀಲ್ ಕುಮಾರ್ ಅಂತಕ್ಕಂಥ ಸೈನಿಕ, ನಾಲ್ಕು ಜನ ಮಕ್ಕಳು ಆತ ಅವರಪ್ಪನಿಗೆ. ಅಪ್ಪ ಕೂಡ ಮಿಲಿಟರಿಯಲ್ಲಿ ಕೆಲಸ ಮಾಡ್ತಿದ್ರು, ಅಪ್ಪ ಮಿಲಿಟರಿಯಲ್ಲಿ ಕೆಲಸ ಮಾಡ್ತಿದ್ರು, ಮೂರು ಜನ ಮಕ್ಕಳು ಆರ್ಮಿಯಲ್ಲಿ ಕೆಲಸ ಮಾಡ್ತಿದ್ರು. ಒಬ್ಬ ಮಗ ದೇಶಕ್ಕಾಗಿ ಬಲಿಯಾಗ್ಬಿಟ್ಟ. ಆ ಮಗನ ಅಂತ್ಯ ಸಂಸ್ಕಾರ ಮಾಡ್ತಿರ್ಬೇಕಾದ್ರೆ ಅವ್ರ ಅಪ್ಪ ಹೇಳ್ತಾರಲ್ಲ, ಭಾರತ ಮಾತೆ ಬಯಸಿದ್ರೆ ಒಬ್ಬ ಮಗನನ್ನ ಇವತ್ತು ಅವಕಾಶ ಸಿಕ್ಕಿದ ಕಾರಣಕ್ಕಾಗಿ ಒಬ್ಬ ಮಗನನ್ನ ದೇಶಕ್ಕಾಗಿ ಅರ್ಪಣೆ ಮಾಡಿದ್ದೀನಿ, ಭಾರತ ಮಾತೆ ಬಯಸಿದ್ರೆ ಇನ್ನಿದ್ದಂತ ಇಬ್ಬರು ಗಂಡು ಮಕ್ಕಳನ್ನ ರಾಷ್ಟ್ರಕ್ಕಾಗಿ ಅರ್ಪಣೆ ಮಾಡ್ತೀನಿ ಅಂತ ಹೇಳುವಂತ ತಾಕತ್ತು ಇವತ್ತು ಯಾರಿಗಾದ್ರೂ ಇದ್ರೆ ಅದು ಸೇನೆಯ ಮನೆಗಳಿಗೆ ಮಾತ್ರ. ಹಾಗಾಗಿ ಇವತ್ತು ನಮ್ಮ ಮನೆಯ ಮಕ್ಕಳನ್ನ ಸೈನಿಕರಂತೆ ಬೆಳೆಸಬೇಕಾಗಿದೆ.
ಯಾವುದೋ ಒಬ್ಬ ರಾಜಕಾರಣಿಗಳು ಹೇಳ್ತಿದ್ರಲ್ಲ, ಎರಡು ಹೊತ್ತು ಅನ್ನಕ್ಕೆ ಗತಿ ಇಲ್ಲದವರು ಸೈನ್ಯಕ್ಕೆ ಸೇರ್ತಾರೆ ಅಂತೇಳಿ. ಆದ್ರೆ ಹನುಮಂತನವ್ರು ಒಂದ್ಸಾರಿ ನೋಡಿ, ಅವರಪ್ಪ ಮತ್ತೊಬ್ಬರಿಗೆ ಅನ್ನ ಹಾಕಿ, ರೈತ ಆಗಿ ರೈತನ ಮಗನಾಗಿ ಅವರಪ್ಪ ಮತ್ತೊಬ್ಬರಿಗೆ ಅನ್ನ ಹಾಕಿ ಅನ್ನಕ್ಕೆ ಗತಿ ಇಲ್ಲದೆ ಕಳಿಸ್ತಿಲ್ಲಪ್ಪ, ದೇಶ ಸೇವೆಗೆ ಭಾರತ ಮಾತೆ ಸೇವೆಗೆ ನನ್ನ ಮಗನನ್ನ ಕಳಿಸ್ತಿದ್ದೀನಿ ಅಂತೇಳಿ ಹನುಮಂತನವರ ಅಪ್ಪ ಕಳಿಸ್ತಾನಲ್ಲ, ಅಂತ ರಾಜಕಾರಣಿಗಳಿಗೆ ಇವತ್ತು ಗೊತ್ತಾಗಬೇಕಾಗಿದೆ. ನನ್ನ ಮನೆಯಲ್ಲಿ ಅನ್ನದ ಕೊರತೆಗಾಗಿ ನನ್ನ ಮಗನನ್ನು ಕಳಿಸ್ತಿಲ್ಲ, ಭಾರತ ಮಾತೆಯಲ್ಲಿ ಶ್ರದ್ಧೆ ಇಟ್ಟುಕೊಂಡ ಕಾರಣಕ್ಕಾಗಿ ದೇಶ ಸೇವೆ ಮಾಡುವ ಸಲುವಾಗಿ ನನ್ನ ಮಗಳನ್ನ ನನ್ನ ಮಗನನ್ನ ರಾಷ್ಟ್ರಕ್ಕಾಗಿ ಕಳಿಸ್ತಿದ್ದೀನಿ ಅಂತೇಳಿ ಅವರಪ್ಪ ಇವತ್ತು ದೇಶ ಸೇವೆಗೆ ಕಳಿಸ್ತಾರಲ್ಲ, ಇಂಥವ್ರ ಸಂಖ್ಯೆ ಇವತ್ತು ಹೆಚ್ಚಾಗಬೇಕಾಗಿದೆ, ಇಂಥ ರೈತರ ಸಂಖ್ಯೆನೂ ಹೆಚ್ಚಾಗಬೇಕಾಗಿದೆ, ಅಂತ ರಾಷ್ಟ್ರಭಕ್ತರ ಸಂಖ್ಯೆನೂ ಹೆಚ್ಚಾಗಬೇಕಾಗಿದೆ. ಮಿತ್ರ, ಆಪರೇಷನ್ ಸಿಂಧೂರ್ ಕುರಿತು ಮಾತನಾಡಿ ಎಷ್ಟು ಮಾತನಾಡಿದ್ರು ಕಡಿಮೆ. ಯಾಕಂದ್ರೆ ಯಾವ ರೀತಿ ಇತ್ತು ಅಂತಂದ್ರೆ ತಿಲಕದ ರೂಪದಲ್ಲಿ ಆಪರೇಷನ್ ಸಿಂಧೂರ್ ದೇಶದ ಪ್ರಧಾನಮಂತ್ರಿಗಳು ಹೇಳ್ತಾರೆ, ಮತ್ತೊಂದು ಸಾರಿ ನಮ್ಮ ಹೆಣ್ಮಕ್ಕಳ ತಿಲಕವನ್ನ ಅಳಕಿಸಿ ಬಿಟ್ರೆ ಹುಷಾರ್ ಅನ್ನುವಂಥ ಸಂದೇಶವನ್ನ ಈ ದೇಶದ ಪ್ರಧಾನಮಂತ್ರಿಗಳು ಕೊಡ್ತಾರಲ್ಲ, ಅದು ಗುಜರಾತಿನ ಮೂಲಕ, ಅದು ರಾಜಸ್ಥಾನದ ಮೂಲಕ, ಅದು ದೆಹಲಿಯ ಮೂಲಕ, ಅದು ಶ್ರೀನಗರದ ಮೂಲಕ, ಒಟ್ಟು ಐದು ರಾಜ್ಯಗಳನ್ನ ಟಾರ್ಗೆಟ್ ಮಾಡಿ ಪಾಕಿಸ್ತಾನದವ್ರು ಹೊಡಿತಿರ್ಬೇಕಾದ್ರೆ ಐದು ರಾಜ್ಯಗಳಿಂದ ಯಾವ ರೀತಿ ಪಾಕಿಸ್ತಾನದವ್ರನ್ನ ಹೊಡೆದು ಓಡಿಸಿದ್ರು ಅಂತಂದ್ರೆ, ಯಾವ ರೀತಿ ಹುಚ್ಚನಾಯಿಗಳು ಅಲ್ಲಲ್ಲಿ ತಿರುಗಾಡ್ತಿರ್ತಾವಲ್ಲ ಅದೇ ರೀತಿ ಪಾಕಿಸ್ತಾನದವ್ರು ತಿರುಗಾಡ್ತಿದ್ರು. ಅಂತವ್ರನ್ನ ಹುಚ್ಚನಾಯಿ ಹೊಡೆದವ್ರ ರೀತಿ ಹೊಡೆದು ಓಡಿಸಿ ಮತ್ತೆ ಪರಾಕ್ರಮ ಮೆರೆದಿದ್ದು ಆಪರೇಷನ್ ಸಿಂಧೂರ್ ಮೂಲಕ ಅದು ನಮ್ಮ ದೇಶದ ಸೈನಿಕರು. ಇವತ್ತು ಆ ಸೈನಿಕರ ಸಲುವಾಗಿ ನಾವೆಲ್ಲರೂ ಗಟ್ಟಿ ಧ್ವನಿಯಲ್ಲಿ ಜೈಕಾರ ಹಾಕಬೇಕಾಗಿದೆ. ಆ ಸೈನಿಕರ ಸಲುವಾಗಿ ನಮ್ಮ ಮನೆಯ ಮಕ್ಕಳನ್ನ ಸೈನಿಕರನ್ನಾಗಿ ಬೆಳೆಸ್ತೀವಿ ಅಂತ ಸಂಕಲ್ಪ ಮಾಡಬೇಕಾಗಿದೆ. ಯಾಕಂದ್ರೆ ಕಾಶ್ಮೀರದಲ್ಲಿ ನಡೆದಂತ ಘಟನೆ ನಾಳೆ ಜಗದಾಳ ಗ್ರಾಮಕ್ಕೂ ಬರ್ಬೋದು, ಕಾಶ್ಮೀರದಲ್ಲಿ ನಡೆದಂತ ಘಟನೆ ನಾಳೆ ಜಗದಾಳ ಗ್ರಾಮಕ್ಕೂ ಬರ್ಬೋದು. ಹಾಗಾಗಿ ಇವತ್ತು ಪ್ರತಿ ಮನೆ ಮನೆಯಿಂದನೂ ಸೈನಿಕರು ತಯಾರಾಗಬೇಕಾಗಿದೆ, ಪ್ರತಿ ಮನೆ ಮನೆಯಿಂದ ಗಡಿಯೊಳಗಿನ ಕೆಲಸ ಮಾಡುವಂತ ಸೈನಿಕರು ತಯಾರಾಗಬೇಕಾಗಿದೆ. ಮಿತ್ರ, ಇಲ್ಲೇ ಒಬ್ರು ನಿಮ್ಮ ಮಧ್ಯೆ ಒಬ್ಬ ಅಂಗ ಅಂಗವಿಕಲರು ಕುತ್ಕೊಂಡಿದ್ದಾರೆ, ಮಧುರಕಂಡಿಯವರು. ಅಂಗವಿಕಲ ನಡಿಲಿಕ್ಕೂ ಬರೋದಿಲ್ಲ, ಅಂಗವಿಕಲರಿಗೆ ನಡೀಲಿಕ್ಕೂ ಬರೋದಿಲ್ಲ. ಆದ್ರೆ ಸೈನಿಕರ ಮೇಲೆ ಅವ್ರ ಶ್ರದ್ಧೆ ಹೆಂಗಿದೆ ಅಂತಂದ್ರೆ, ಸೈನಿಕರ ಮೇಲೆ ಅವ್ರ ಸ್ವಾಭಿಮಾನ ಹೆಂಗಿದೆ ಅಂತಂದ್ರೆ, ತಾನು ಅಂಗವಿಕಲಿದ್ದರೂ ಸಹಿತ ಸೈನಿಕನಂತೆ ಗಡಿ ಒಳಗಡೆ ಕೆಲಸ ಮಾಡ್ತಿದಾರಲ್ಲ, ಅಂತವ್ರ ಸಂಖ್ಯೆನೂ ಹೆಚ್ಚಾಗಬೇಕಾಗಿದೆ. ಅಂದಾಗ ಮಾತ್ರ ಅಂದಾಗ ಮಾತ್ರ ಅಲ್ಲಿ ಗಡಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಸೈನಿಕರಿಗೆ ಆತ್ಮಸ್ಥೈರ್ಯ ಮತ್ತು ಮನೋಬರಲಿ ಮನೋಬಲ ಬರಲಿಕ್ಕೆ ಸಾಧ್ಯ ಇದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಶ್ರದ್ಧಾಪೂರ್ವಕವಾಗಿ ಭಾಗವಹಿಸಿ ನಮ್ಮ ಮನೆಯ ಮಕ್ಕಳನ್ನ ಸೈನಿಕರನ್ನಾಗಿ ಮಾಡ್ತೀವಿ ಅಂತಕ್ಕಂಥ ಸಂಕಲ್ಪವನ್ನು ಮಾಡಬೇಕಾಗಿದೆ. ಯಾಕಂದ್ರೆ ಒಂದು ಕಡೆ ಎಂ ವಿ ಪ್ರಾಂಜಲ್ ಅಂತಕ್ಕಂಥ ಒಬ್ಬ ಯೋಧ ಹುತಾತ್ಮನಾಗ್ತಾನೆ. ಆರು ಸಾವಿರ ಜನರಿಗೆ ಉದ್ಯೋಗ ಕೊಟ್ಟಂತ ಅಪ್ಪ ಆರು ಸಾವಿರ ಜನರಿಗೆ ಉದ್ಯೋಗ ಕೊಟ್ಟಿದ್ದ. ಮಗನನ್ನ ಇಂಜಿನಿಯರ್ ಅನ್ನಾಗಿ ಮಾಡಬೇಕು ಅಂತೇಳಿ ಅಪ್ಪ ಹೆಣಗಾಡ್ತಿರ್ಬೇಕಾದ್ರೆ ಅಮ್ಮ ಮಗನನ್ನ ಡಾಕ್ಟರ್ ಆಗಿ ಮಾಡ್ಬೇಕು ಅಂತ ಹೆಣಗಾಡ್ತಿದ್ಲು. ಆದ್ರೆ ಮಗನ ಆಸೆ ಮಾತ್ರ ನಾನು ಯೂನಿಫಾರ್ಮ್ ಅನ್ನು ಹಾಕ್ಬೇಕು ಅಂತೇಳಿ ನಿಶ್ಚಯ ಮಾಡಿ ಸೈನ್ಯದ ಯೂನಿಫಾರ್ಮ್ ಅನ್ನು ಹಾಕಿ ಕ್ಯಾಪ್ಟನ್ ಆಗಿ ನಿಯುಕ್ತಿ ಆಗ್ತಾನೆ.
ಕ್ಯಾಪ್ಟನ್ ಆಗಿ ನಿಯುಕ್ತಿಯಾಗಿ ಕೆಲಸ ಮಾಡ್ತಿರ್ಬೇಕಾದ್ರೆ ಒಂದು ವರ್ಷದ ಹಿಂದೆ ಎಂ ವಿ ಪ್ರಾಂಜಲ್ ಅವರು ಈ ರಾಷ್ಟ್ರಕ್ಕಾಗಿ ತಮ್ಮನ್ನು ತಾವು ಅರ್ಪಣೆ ಮಾಡ್ಕೋತಾರೆ. ಅರ್ಪಣೆ ಮಾಡ್ಕೊಂಡ ನಂತರ ಮಗನ ಅಂತ್ಯ ಸಂಸ್ಕಾರ ನಡೀತಿರ್ಬೇಕಾದ್ರೆ ಅವರಪ್ಪ ಹೇಳ್ತಾನೆ, ಮಗನ ದೇಹಕ್ಕೆ ಒಂದು ಹೂ ಕೊಟ್ಟು ಹೇಳ್ತಾನೆ, ಮಗನ ದೇಹದ ಮುಂದೆ ಒಂದು ಹೂ ಕೊಟ್ಟು ಹೇಳ್ತಾನೆ, ನನ್ನ ಮಗ ದೇಶದ ಮಗನಾಗಿ ಸತ್ತಿದ್ದಾನೆ, ಹಾಗಾಗಿ ನಾನು ಅಳೋದಿಲ್ಲ ಅಂತೇಳಿ ಮಗನ ದೇಹದ ಮುಂದೆ ನಿಂತ್ಕೊಂಡು ಒಂದು ಜೈ ಎಂದು ಹೇಳೋದಿದೆಯಲ್ಲ, ಇದು ಸೈನಿಕರ ಮನೆಗಳಲ್ಲಿ ಮಾತ್ರ ನಡೆಯುತ್ತೆ. ಕಾರ್ಗಿಲ್ ಯುದ್ಧದ ಸಂದರ್ಭದಲ್ಲಿ ಒಬ್ಬ ಸೈನಿಕರನ್ನ ಕೊಲ್ತಾರೆ ಪಾಕಿಸ್ತಾನದವರು. ಯಾವ ರೀತಿ ಕೊಂದ್ರು ಅಂತಂದ್ರೆ, ಇಪ್ಪತ್ಮೂರು ವರ್ಷದ ಕ್ಯಾಪ್ಟನ್ ಸೌರಭ್ ಕಾಲಿಯಾ ಬಂಧಿಸ್ತಾರೆ ಭಾರತದ ಸೈನಿಕರನ್ನ. ಬಂಧಿಸಿ ಪಾಕಿಸ್ತಾನಕ್ಕೆ ಕರ್ಕೊಂಡು ಹೋಗ್ತಾರೆ. ಭಾರತದ ಸೈನ್ಯ ಕೇಳಲಿಕ್ಕೆ, ಭಾರತದ ಸೈನ್ಯ ಕುರಿತು ಹೇಳಲಿಕ್ಕೆ ಕೇಳ್ತಾರೆ. ಆ ಸೈನಿಕ ಯಾವುದೇ ಕಾರಣಕ್ಕೂ ಉತ್ತರ ಕೊಡದೆ ಕೊರುವ ಕಾರಣಕ್ಕಾಗಿ ಪಾಕಿಸ್ತಾನ ಸೈನಿಕರು ಆ ನಂತರ ಆ ಸೈನಿಕರ ಕೈ ಬೆರಗಳನ್ನು ಕತ್ತರಿಸ್ತಾರೆ, ಕಾಲು ಬೆರಗಳನ್ನು ಕತ್ತರಿಸಿದ್ರು, ಕೈ ಕಡಿತಾರೆ, ಕಾಲು ಕಡಿತಾರೆ. ಕಾದ ಕಬ್ಬಿಣದ ಸಲಾಕೆಯನ್ನು ತೆಗೆದುಕೊಂಡು ಎಡಕಿವಿಯಿಂದ ಬಲಕಿವಿಗೆ ಹಾಕ್ತಾರೆ, ಬಲಕಿವಿಯಿಂದ ಎಡಕಿವಿಗೆ ಹಾಕ್ತಾರೆ, ಕಣ್ಣುಗಳನ್ನು ಕಿತ್ತು ತೆಗಿತಾರೆ, ಬಾಯಲ್ಲಿರ್ತಕ್ಕಂಥ ಒಂದೊಂದು ಹಲ್ಲುಗಳನ್ನು ಪಕ್ಕದಿಂದ ಕಿತ್ತು ತೆಗಿತಾರೆ. ಕೊನೆಗೆ ಮರ್ಮಾಂಗವನ್ನು ಕತ್ತರಿಸಿ ಬಾಯಲ್ಲಿಟ್ಟು ಭಾರತಕ್ಕೆ ಹಸ್ತಾಂತರ ಮಾಡ್ತಾರೆ. ಅಂತ ಪೀಸ್ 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 ಆದಂತ ಮಗನ ಶರೀರವನ್ನು ನೋಡಿದಂತ ಅಪ್ಪ ಎಂತ ಅಭಿಮಾನದ ಮಾತುಗಳನ್ನ ಹೇಳ್ತಾನಂತಂದ್ರೆ, ನನ್ನ ಮಗ ಸೇನೆಗೆ ಹೋಗ್ತಿರ್ಬೇಕಾದ್ರೆ ಬಹಳ ಸುಂದರವಾಗಿದ್ದ, ಬರ್ತಿರ್ಬೇಕಾದ್ರೆ ಪೀಸ್ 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 ಆಗಿದ್ದಾನೆ. ಆ ಮಗನ ದೇಹಕ್ಕೆ ಹಾಕಿದಂತ ಟೋಪಿಯನ್ನ ತಾನು ಹಾಕೊಂಡು ಒಂದು ಜೈನ್ ಹೇಳೋದಿದೆಯಲ್ಲ, ಈ ಘಟನೆಗಳು ನಡೆಯೋದು ಸೈನಿಕರ ಮನೆಗಳಲ್ಲಿ ಮಾತ್ರ. ಇದ್ರೆ ಇವತ್ತು ಆ ಸೈನಿಕರ ಸಲುವಾಗಿ ನಮ್ಮೊಂದಿಷ್ಟು ಸಮಯವನ್ನ ನಾವು ಕೂಡ ಕೊಡಬೇಕಾಗಿದೆ. ದಿನದ ಇಪ್ಪತ್ನಾಲ್ಕು ಗಂಟೆಗಳಿರ್ತಕ್ಕಂಥ ಸಮಯದಲ್ಲಿ ಒಂದು ಗಂಟೆ ಸಮಯ ದೇಶದ ಹಿತಕ್ಕಾಗಿ, ರಾಷ್ಟ್ರದ ಹಿತಕ್ಕಾಗಿ, ಈ ದೇಶದ ತ್ರಿವರ್ಣದ ಲೀಲಾಜಾಲವಾಗಿ ಹಾರಾಡಲಿಕ್ಕೆ ನಾವೆಲ್ಲರೂ ಕೊಡಬೇಕಾಗಿದೆ. ಯಾವುದೇ ಉದ್ಯೋಗ ಮಾಡಲಿ, ರಾಷ್ಟ್ರಹಿತದ ಸಲುವಾಗಿ ಒಂದು ತಾಸು ಸಮಯವನ್ನ ನಾವೆಲ್ಲರೂ ಮೀಸಲಿಟ್ಟಾಗ ಮಾತ್ರ ಭಾರತ ಸಶಕ್ತ ಭಾರತವಾಗಲಿಕ್ಕೆ ಸಾಧ್ಯ ಇದೆ, ಸದೃಢ ಭಾರತವಾಗಲಿಕ್ಕೆ ಸಾಧ್ಯ ಇದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಸೇರಿ ಪ್ರಯತ್ನವನ್ನು ಮಾಡೋಣ ಅಂತ ಹೇಳ್ತಾ ಒಂದ್ಸಾರಿ ಭಾರತ್ ಮಾತೆಗೆ ಜೈಕಾರ ಹಾಕಿ ನಾನು ಮಾತಿಗೆ ವಿರಾಮ ಮಾಡ್ತೀನಿ. ಗಟ್ಟಿ ಧ್ವನಿಯಲ್ಲಿ ಜೈಕಾರ ಹಾಕೋಣ, ಉಚ್ಚ ಕಂಠದಿಂದ ಜೈಕಾರ ಹಾಕೋಣ. ಆ ಮೂವತ್ತು ಜನ ತರುಣರಿಗೆ ಅನಿಸ್ಬೇಕು, ನನ್ನೂರಿನ ಹಿರಿಯರು, ನನ್ನೂರಿನ ತರುಣರು ನಮ್ಮ ಸಲುವಾಗಿ ಕೆಲಸ ಮಾಡ್ಲಿಕ್ಕೆ ಸಿದ್ಧರಿದ್ದಾರೆ, ಅವ್ರ ಸಲುವಾಗಿ ನಾವು ಜೈಕಾರ ಹಾಕ್ತೀವಿ ಅಂತೇಳಿ ಆ ತರುಣರಿಗೆ ಅನಿಸ್ಬೇಕು. ಬಲ ಭಾರತ್ ಮಾತಾ ಕಿ, ಬಲ ಭಾರತ್ ಮಾತಾ ಕಿ, ವಂದೇ ವಂದೇ, ಜೈ ಜವಾನ್, ಜೈ ಜವಾನ್, ಜೈ ಜವಾನ್, ಬಲ ಭಾರತ್ ಮಾತಾ ಕಿ. ವೇದಿಕೆ ಹಂಚಿಕೊಂಡು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ವಂದಿಸಿ ನನ್ನ ಮಾತಿಗೆ ವಿರಾಮ ಬಿಡ್ತೀನಿ. ಬೇರೆ ಒಂದು ಕಾರ್ಯಕ್ರಮಕ್ಕೆ ಹೋಗಬೇಕಾಗಿರೋದ್ರಿಂದ ಪರಮಪೂಜ್ಯರ ಮತ್ತು ಕಾರ್ಯಕ್ರಮದ ಅಧ್ಯಕ್ಷರ ಅನುಮತಿಯನ್ನು ತೆಗೆದುಕೊಂಡು ಮತ್ತು ಎಲ್ಲ ಗುರು ಹಿರಿಯರ ಅನುಮತಿಯನ್ನು ತೆಗೆದುಕೊಂಡು ಈ ಕಾರ್ಯಕ್ರಮದಿಂದ ವೇದಿಕೆಯಿಂದ ನಿರ್ಗಮಿಸಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ವಿನಂತಿ ಮಾಡ್ಕೊತಾ ನಾನು ಮಾತಿಗೆ ವಿರಾಮ ಮಾಡ್ತೀನಿ. ಜೈ ಹಿಂದ್, ವಂದೇ ಮಾತರಂ.